ಎದ್ದೆದ್ದು ಪುತಿಹೇ ಗುದ್ದಾಡಿ ಸೋಲುತಿಹೆ ಗದ್ದಲವ ತುಂಬಿ ಪ್ರಸಿದ್ಧನಾಗುತಿಹೆ ಜಗವೆಂದು ಉದ್ದರಿಸುತ್ತಿ ಎನ್ನುತ್ತಿವೆ ಸಕ್ಕನೆ ನಿನ್ನ ಉದ್ಧಾರ ಎಷ್ಟಾಯ್ತೋ ಮಂಕುತಿಮ್ಮ ನಿನ್ನ ಉದ್ಧಾರ ಎಷ್ಟಾಯ್ತೋ ಮಂಕುತಿಮ್ಮ ಅಂತ ಹಂಗೆ ನಾವು ಮಾಡಿದಂತ ಕಾರ್ಯಕ್ರಮನ ನೋಡ್ಕೊಂಡು ಆಗದೆ ಈ ತರ ಏನಾರು ಮಾಡಿ ಅಧ್ಯಕ್ಷ ಸ್ಥಾನ ಅಲ್ಲ ಅಲ್ಲರಿ ಕಾರ್ಯಕರ್ತನಿಗೆ ಈ ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ಜನರಿಗೆ ತರ್ತಾ ಇದೆಯಾ ಇಲ್ಲ ಅಂತೇಳಿ ಮನ ಮನೆಗೆ ಹೋಗಿ ಚೆಕ್ ಮಾಡಿ ಅವರು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ತಾ ಇದಾರ ಇಲ್ಲ ಅಂತೇಳಿ ಒಂದು ಅವಕಾಶ ಮಾಡಿಕೊಟ್ಟು ಒಬ್ಬ ಕಾರ್ಯಕರ್ತನಿಗೆ ಕಳಿಸಿದ್ರೆ ಅದನ್ನ ನೀವು ಆಗಲಿಲ್ಲ ನಿಮ್ಮ ಹಕ್ಕನ್ನೆ ನಿಮ್ಮ ಯಾವ ಕಾರಣಕ್ಕೂ ತೆಗಿದಿಲ್ಲ ಜನ ನೋಡಪ್ಪ ಹೇಳ್ತೀನಿ ಚಂದ್ರಪ್ಪ ಒಂದ್ ನಿಮಿಷ ಕೂತ್ಕೊಳ್ಳಿ ನೀವು ಒಳಗಡೆ ಬರ್ಲಿಲ್ಲ ಈ ರಾಜ್ಯದ ಜನ ಬೈ ಗುಡ್ ವಿಲ್ ನೂರ ಮೂವತ್ತೆಂಟು ಸ್ಥಾನ ಪ್ಲಸ್ ಎರಡು ಸ್ಥಾನ ಕೊಟ್ಟು ಇಲ್ಲಿ ನಮ್ಗೆ ಕುಣಿಸಿದ್ದಾರೆ ನಾವು ನಮಗೂ ನಮ್ಮ ಜವಾಬ್ದಾರಿ ಅರಿವಿದೆ ಈಗ ವಿರೋಧ ಪಕ್ಷದ ನಾಯಕರು ಕೆಲವು ಶಾಸಕರು ಬಂದು ಅವರು ಒಂದು ನಿವೇದನೆ ಮಾಡಿದ್ದಾರೆ ಬೇರೆ ಕಮಿಟಿ ಮಾಡ್ದಂಗೆ ತಾವು ಒಂದು ಅವಕಾಶ ನಮ್ಗೆ ಅಧ್ಯಕ್ಷತೆಲಿ ನಮ್ ಕೊಡಿ ಮಿಕ್ಕಿದ ನಿಮ್ ಮೆಂಬರ್ಸ್ ಅಂತ ಕೇಳಿದ್ರು ಇಟ್ ಇಸ್ ನಾಟ್ ಎ ಡಿಶನ್ ವಿಚ್ ಐ ಕ್ಯಾನ್ ಟೇಕ್ ಇಟ್ ಇಯರ್ ಡೆಫಿನೆಟ್ಲಿ ಇದರ ಬಗ್ಗೆ ಸಮಾಲೋಚನೆಯನ್ನ ನಾವೆಲ್ಲ ಕ್ಯಾಬಿನೆಟ್ ಹೋಗಿ ಚರ್ಚೆ ಮಾಡಿ ತಿಳಿಸ್ತೀವಿ ಬಟ್ ಆಸ್ ಆನ್ ಟುಡೇ ವಿ ಸ್ಟ್ಯಾಂಡ್ ಕಮಿಟೆಡ್ ವಿತ್ ಅವರ್ ವರ್ಕರ್ಸ್ ನಮ್ಮ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ ಮುಂದಕ್ಕೆ ನಾವು ನಿಮ್ಗೆ ಆ ವಿಚಾರ ತಿಳಿಸ್ತೇವೆ ಇಲ್ಲ ಇಲ್ಲ ಉತ್ತರ ಅವ್ರು ಕೊಟ್ಟರು ನಮ್ಗೆ ಒಪ್ಪ ಆಗಿಲ್ಲ ಸನ್ಮಾನ್ಯ ಅಧ್ಯಕ್ಷರೇ ನೋಡಿ ಸರ್ಕಾರಗಳು ಬರುತ್ತೆ ಹೋಗುತ್ತೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆಗಿದೆ ಎಪ್ಪತ್ತೈದು ವರ್ಷ ದಾಟ್ಬಿಟ್ಟಿದ್ದೀರಿ ಯಾರು ಈ ತರದ ಕೆಲಸ ಮಾಡಿಲ್ಲ ಯಾವ ಮುಖ್ಯಮಂತ್ರಿನೂ ಯಾವ ಕಾಂಗ್ರೆಸ್ ಅಧ್ಯಕ್ಷನೂ ಕೂಡ ಈ ತರದ ಕೆಲಸ ಮಾಡಿಲ್ಲ ಈ ತರ ಮನೆ ಆಳ್ ಕೆಲಸ ಮಾಡಿರೋದು ಫಸ್ಟ್ ಇವರೇ ಮನೆ ಆಳ್ ಕೆಲಸ

ಕ್ಯಾಬಿನೆಟ್ ನಲ್ಲಿ ಚರ್ಚೆ ಹೇಳಿದ್ದಾರೆ ಮತ್ತೆ ಮಾತಾಡ್ತೀನಿ ನಾನು ಬಿಡಿ ಇದೇನು ಮುಜಿಯಾ ತರ ಕಾಣಲ್ಲ ನೋಡಿದ್ರೆ ಮುಜಿಯಾ ತರ ಕಾಣಲ್ಲ ಒಂದೇ ನಿಮಿಷ ಸಾವಧಾನ ಸಾವಧಾನ ಇರಲಿ ಸಾವಧಾನ ಇರ್ಲಿ ಆಳ್ ಕೆಲಸ ಬಿಜೆಪಿ ಅಧ್ಯಕ್ಷ ಅಸಾಂವಿಧಾನಿಕ ವಾಪಸ್ ತೆಗಿಬೇಕು ಅವ್ರು ಹೇಳಿರ್ತಕ್ಕಂಥ ನಾನು ಯಾಕೆ ಈ ಪದ ಉಪಯೋಗ ಮಾಡಿದೆ ಅಂತ ಹೇಳಿದ್ರೆ ನಾವು ನಾನು ಹೇಳಿದ್ದು ಅಥವಾ ಕ್ಷಣ ಯಾಕೆ ಈ ಪದೇ ಉಪಯೋಗ ಮಾಡಿದಂದ್ರೆ ಯಾಕಂದ್ರೆ ಅವರ ಕಾಂಗ್ರೆಸ್ ಆಧೀಶಿಲ್ಲ ಹಣ ತಗೊಂಡು ನಮ್ಮ ದೇವ ಅಭ್ಯಕ್ಷನ್ ಇನ್ನ ಸರ್ಕಾರದ ಅರವತ್ತು ಕೋಟಿ ಹೋಗ್ತಾ ಇದೆ ಅರವತ್ತು ಹೋಗ್ತಾ ಇದೆ ಪ್ರತಿ ವರ್ಷ ಚಂದ್ರದ ಹಣ ಹೋಗ್ತಾ ಇರೋದು ಇದೇ ಹಣದುಬ್ಬರ ಜಾಸ್ತಿ ಆಗಿದೆ ಈಗ ನಾವು ಹಣದುಬ್ಬರ ಜಾಸ್ತಿ ಆಗಿದೆ ಸರ್ಕಾರದಲ್ಲಿ ಹಣ ಕಡ್ಮೆ ಇದೆ ಬೇರೆ ಬೇರೆ ಯೋಜನೆಗಳೇ ಕೂತ್ಕಲ್ಲಲ್ಲಿ ಕೇಳಿ ಕೇಳಿಲ್ಲ ಕೇಳಿ ಮಾಡೋ ಕೇಳಿ ಅಲ್ಲಿ ಕೂತ್ಕಲಿಕ್ಕೆ ಅಲ್ಲಿ ಕೂತ್ಕೊಳ್ಳಿಕ್ಕೆ ಮೊದಲು ಮೊದಲು ಕ್ಷಮೆ ಕೇಳಿ ಪರೋಪೇಕ್ಷ ಮನೆ ಅಧ್ಯಕ್ಷ ಅಧ್ಯಕ್ಷ ಕ್ಷಮಕ್ಕೆ ಕೇಳಲೇಬೇಕು ಅದಕ್ಕೆ ಅಧ್ಯಕ್ಷ ನಾನು ಹೇಳಿರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿಯವರು ಅಧ್ಯಕ್ಷ ಅವರ ಜಿಲ್ಲಾ ಅಧ್ಯಕ್ಷರಿಗೆ ತಾಲೂಕು ಅಧ್ಯಕ್ಷರಿಗೆ ಅವರು ಸಂಬಳ ಕೊಡ್ಲಿ ಜಿಲ್ಲಾಧ್ಯಕ್ಷರಿಗೆ ತಾಲೂಕು ಅಧ್ಯಕ್ಷ ಸಂಬಳ ಕೊಡಲಿ ಅಧ್ಯಕ್ಷ ನ್ಯಾಯ ದಯವಿಟ್ಟು ಕರ್ನಾಟಕದ ಟ್ಯಾಕ್ಸ್ ಪೇಯರ್ ವಾಪಸ್ ತಗೊಳ್ಳಿ ಯಾವುದೋ ಹಳ್ಳಿಯ ಕ್ಷಮೆ ಕೇಳಬೇಕು ವಾಣಿಗೆ ದುಡ್ಡು ಕೊಡ್ಬೇಕು ಅಧ್ಯಕ್ಷ ಇದು ಕಾಂಗ್ರೆಸ್ ಪಕ್ಷಕ್ಕೆ ಅವಮಾನ ಮಾಡಿರ್ತಕ್ಕಂಥ ಸರ್ಟಿಫಿಕೇಟ್ ಸರ್ಟಿಫಿಕೇಟ್ ದುಡ್ಡು ಕೊಡ್ಬೇಕು ಇವರ ಮುದ್ದು ನಮ್ದು ಆಗೋದನ್ನ ಸರ್ಕಾರಿ ಧಕ್ಕೆ ತಂದಿರ್ತಕ್ಕಂಥ ವಿರೋಧ ಪಕ್ಷದ ಟ್ಯಾಕ್ಸ್ ಪೇಯರ್ಕಾರದ ಹಣ ಸರ್ಕಾರದೇಯರ್ ಕೊಡುವಂತದ್ದು ನೀವು ಸರ್ಕಾರದ ಹಣ ತಗೊಂಡೋಗಿ ನಿಮ್ ಪಾರ್ಟಿ ಕಾರ್ಯಕರ್ತರಿಗೆ ಕೊಟ್ರೆ ಮಾನ್ಯ ಯಾರು ಸರಿ ಇರ್ತೈತೆ ಪಕ್ಷದ ನಾಯಕ ನಾನು ಮಾತಾಡ್ತಾ ಇದೀನಿ ಇಲ್ಲ ಇಿಂದ ಆಗಲ್ಲ ಇಿಂದ ಆಗಲ್ಲ ಇಿಂದ ಇಲ್ಲ ಆಗಲ್ಲ ಆಗಲ್ಲ ಉತ್ತರ ಕೊಟ್ಬಿಟ್ಟಿದ್ದಾರೆ ಉತ್ತರ ಅವರು ಉತ್ತರ ಕೊಟ್ಟಿದ್ದಾರೆ ಇಲ್ಲ ಆಗಲ್ಲ ನಾನು ಉತ್ತರ ಕೊಟ್ಟಿದಾರೆ ನಾನು ರೇಖಾ ಉದ್ದೇಶ ಸದುದ್ದೇಶ ಇರೋದು ಸರ್ಕಾರದಲ್ಲಿ ಹಣ ಎಲ್ಲಿಂದ ಬರುತ್ತೆ

ಇದ್ದಾಗ ಸಿದ್ದರಾಮಯ್ಯ ಸಾಹಬ್ಬ ಅಡಚಣೆ ಮಾಡ್ತಾ ಇರಲಿಲ್ಲ ಈಗ ನಾವು ಅವ್ರ ಪಾರ್ಟಿಯವರು ಅವ್ರದ ಕಾಂಗ್ರೆಸ್ ಆಫೀಸಿಂದ ಕೊಟ್ಟಿದ್ರೆ ಏನು ಅಬ್ಜೆಕ್ಷನ್ ಇಲ್ಲ ಇದು ಸರ್ಕಾರದ ಹಣ ಸರ್ಕಾರದ ಹಣ ಅಂತ ಹೇಳಿದ್ರೆ ನಾವು ಈಗ ಪಾಸ್ ಮಾಡಬೇಕು ಬಿಲ್ನ ಸರಿ

ಮಾಡಿದ್ರೆ ಕೆಟ್ಟ ಸಂಪ್ರದಾಯಕ್ಕೆ ಹೋಗ್ತತೆ ಮಾಡಬೇಡ ಅಂತ ಹೇಳಿದ್ರು ನನಗೆ ಮುಖ್ಯಮಂತ್ರಿಗಳು ಹೇಳಿದ್ರು ನಾವು ಬಿಲ್ ಪಾಸ್ ಮಾಡ್ಬೇಕಾದ್ರೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅವ್ರ ಮನೆ ನಡ್ಸಕ್ಕೆ ಅವ್ರ ಸಂಬಳ ಕೊಟ್ಬಿಟ್ಟು ಅವ್ರ ಮನೆ ಊಟ ತಿಂಡಿ ನಡ್ಸಕ್ಕೆ ಅವ್ರ ಮಜಾ ಮಾಡಕ್ಕೆ ನಾವು ದುಡ್ಡು ಕೊಟ್ರೆ ಅದನ್ನ ನಾವು ಹೆಂಗ್ ಪಾಸ್ ಮಾಡ್ಬೇಕು ಹೆಂಗ್ ಪಾಸ್ ಮಾಡ್ಬೇಕು ನೀವು

ಬೆಂಕಿ ಪಟ್ನ ಗೀರಿದ್ರು ಬೀಡಿ ಸೇದ್ರು ಎಣ್ಣೆ ಹೊಡೆದ್ರು ಟ್ಯಾಕ್ಸ್ ಜಿ ಎಸ್ ಟಿ ಇಷ್ಟೆಲ್ಲ ಟ್ಯಾಕ್ಸ್ ಕೊಟ್ಟ ಮೇಲೆ ನೀವು ಆ ದುಡ್ಡನ್ನು ತಗೊಂಡೋಗಿ ನೀವು ಸುಮಾರು ವರ್ಷಕ್ಕೆ ವರ್ಷಕ್ಕೆ ಅಧ್ಯಕ್ಷರೇ ಕೋಟಿ ಆಗುತ್ತೆ ಅರವತ್ತರಿಂದ ಎಪ್ಪತ್ತು ಕೋಟಿ ಆಗುತ್ತೆ ಅವ್ರಿಗೆ ಖರ್ಚು ವೆಚ್ಚ ಅವರ ಟಿ ಎ ಡಿ ಎ ಅವ್ರ ಮೀಟಿಂಗ್ ಖರ್ಚು ಎಲ್ಲ ಸೇಸ್ತಾರೆ ಅಷ್ಟು ಬಂದೇ ಬರ್ತದೆ ಆಗ್ಲಿ ಅವ್ರ ಐದು ವರ್ಷಕ್ಕೆ ಐದು ವರ್ಷಕ್ಕೆ ಅರವತ್ತು ಕೋಟಿ ಹಾಗೆ ಆಗ್ತೈತೆ ಅಷ್ಟು ಹಣ ಖರ್ಚಾಗ್ತೈತೆ ಈ ಹಣ ಖರ್ಚಾದ್ರೆ ನಮ್ಮ ಇಲ್ಲಿ ಅವ್ರಿಗೆಲ್ಲರಿಗೂ ನಾವು ಇಲ್ಲಿ ಇದುವರೆಗೂ ಎಪ್ಪತ್ತೈದು ವರ್ಷ ಆದ್ಮೇಲೆ ಸ್ವಾತಂತ್ರ್ಯ ಬಂದ ಎಪ್ಪತ್ತೈದು ವರ್ಷ ಆದ್ರೂ ತಾಲೂಕಿಗೆ ಎಮ್ ಎಲ್ ಎನೆ ಅದು ಕಾಂಗ್ರೆಸ್ ಎಮ್ ಎಲ್ ಎ ಇರ್ಬೋದು ಜೆ ಡಿ ಎಸ್ ಎಮ್ ಎಲ್ ಎ ಇರ್ಬೋದು ಬಿಜೆಪಿ ಎಮ್ ಎಲ್ ಎ ಇರ್ಬೋದು ತಾಲೂಕಿಗೆ ಎಮ್ ಎಲ್ ಎನೆ ಸುಪ್ರೀಮು ನಾವು ಎಲೆಕ್ಟೆಡ್ ಬಾಡಿ ನಾವು ನಾಮಿನೇಟೆಡ್ ಬಾಡಿ ಅಲ್ಲ ಪ್ರಜಾಪ್ರಭುತ್ವದಲ್ಲಿ ಎಲೆಕ್ಟ್ ಆಗಿ ಬಂದಿರೋರು ನಾವು ಚುನಾವಣೆಗೆ ಸ್ಪರ್ಧೆ ಮಾಡಿ ಬಂದಿದ್ದೀರಿ ನಾವು ಬಿ ಫಾರಂ ತಗೊಂಡು ಚುನಾವಣೆಗೆ ಸ್ಪರ್ಧೆ ಮಾಡಿ ಬಂದಿರೋರು ನಾವು ನಾವು ಯಾವ ಯಾರೋ ನೀವು ನಾಮಿನೇಟೆಡ್ ಮಾಡೋ ಕೈ ಕೆಳಗಡೆ ಕೂತ್ಕೊಂಡ ಗುಲಾಮರ ನಾವು ಗುಲಾಮರ ನಾವು ಗುಲಾಮ್ರ ಅಲ್ಲ ನಾವು ಸರ್ವೆಂಟ್ ವೇ ನಾಟೆ ನಾಟ್ ಎ ಕಾಂಗ್ರೆಸ್ ಪಾರ್ಟಿಯ ಸರ್ವೆಂಟ್ಗಳಲ್ಲ ನಾವು ವೇ ಆರ್ ಎಲೆಕ್ಟೆಡ್ ಡೆಮಾಕ್ರೆಸಿಯನ್ನು ಎಲೆಕ್ಟ್ ಆಗಿನ ಬಂದಿದ್ದೀರಿ ನಾವು ಎಲ್ಲಾ ಸಮಿತಿಗಳು ಹೇಳಿದ್ರು ಎಲ್ಲಾ ಸಮಿತಿಗಳು ಏನೇನಾಗಿದೆಯೋ ರಾಜೀವ್ ಗಾಂಧಿ ಯೋಜನೆಯಿಂದ ಹಿಡಿದು ಇಂದಿರಾ ಗಾಂಧಿ ಯೋಜನೆಯಿಂದ ಹಿಡಿದು ವಾಜಪೇಯಿ ಯೋಜನೆ ಎಲ್ಲಾ ಯೋಜನೆಗಳಿಗೂ ನಾವೇ ಅಧ್ಯಕ್ಷರು ಒಂದ್ಸರಿ ಸರ್ಕಾರ ಯಾರದೇ ಹೆಸರು ಕಾಂಗ್ರೆಸ್ ಪಾರ್ಟಿ ಯೋಜನೆ ಆಗಲಿ ಕಾಂಗ್ರೆಸ್ ಪಾರ್ಟಿ ಯೋಜನೆ ಆದರೂ ಕೂಡ ಆಸ್ ಎ ಎಮ್ ಎಲ್ ಎ ಆಸ್ ಎಂ ಎಲ್ ಎ ಮೈ ಡ್ಯೂಟಿ ಮೈ ಡ್ಯೂಟಿ ನನ್ನ ಕಾನ್ಸ್ಟಿಟ್ಯೂನ್ಸಿ ಜನಕ್ಕೆ ಅದನ್ನು ರೀಚ್ ಮಾಡುವಂಥದ್ದು ನನ್ನ ಡ್ಯೂಟಿ ಅದು ನಾವು ಮಾಡಬೇಕು ನೀವೇ ಮಾಡ್ತಾ ಇದ್ದೀರಾ ಈಗ ಜಿಲ್ಲಾ ಮಂತ್ರಿಗಳು ಬರ್ತಾರೆ ಜಿಲ್ಲೆಗೆ ಅವರೇ ಸುಪ್ರೀಂ ಯಾವುದೇ ಇರಲಿ ಯಾರೇ ಸರ್ಕಾರ ಇರಲಿ ಜಿಲ್ಲೆಗೆ ಅವರೇ ಸುಪ್ರೀಮು ರಾಜ್ಯಕ್ಕೆ ಮುಖ್ಯಮಂತ್ರಿ ನಮಗೆ ವಿರೋಧ ಮುಖ್ಯಮಂತ್ರಿ ಬೇಡ ಅಂತ ಚೇಂಜ್ ಮಾಡೋಕ್ಕಾಗಲ್ಲ ನಮ್ಮ ಕೈಲಿ ಅವರೇ ಸುಪ್ರೀಮು ರಾಜ್ಯಕ್ಕೆ ಅವರೇ ಸುಪ್ರೀಮು ಜಿಲ್ಲೆಗೆ ಮಂತ್ರಿನೇ ಸುಪ್ರೀಮು ತಾಲೂಕಿಗೆ ಎಮ್ ಎಲ್ ಎನೇ ಸುಪ್ರೀಂ ಸದನಕ್ಕೆ ನೀವೇ ಸುಪ್ರೀಮು ನಾನು ಹೇಳಿದೆ ಸ್ವಲ್ಪ ನಿಮ್ಮನ್ನ ಯುನಾನಿಮಸ್ ಆಗಿ ಎಲೆಕ್ಟ್ ಮಾಡಿದ್ದೀರಿ ಸರ್ವಾನುಮತದಿಂದ ನಿಮ್ಮನ್ನ ಎಲೆಕ್ಟ್ ಮಾಡಿದ್ದೀರಿ ನಾವು ಯಾ ಆ ಕಡೆನೇ ತಿರ್ಗ್ತೀರಿ ಯಾಕೋ ನೋಡಿದ್ರೆ ಗೊತ್ತಿಲ್ಲ ಆ ಕಡೆನೆ ತಿರ್ತಾ ಇರ್ತೀರ ಮತದಿಂದ ನಿಮ್ಮನ್ನ ಎಲೆಕ್ಟ್ ಮಾಡಿರೋದು ನೀವು ಶಾಸಕರ ಶಾಸಕರನ್ನ ಯಾರೋ ಒಡೆದ್ರು ಅಂತ ಇಟ್ಕೊಳ್ಳಿ ಯಾವ್ದೇ ಪಾರ್ಟಿ ಶಾಸಕರಾಗಿ ಶಾಸಕರ ಮೇಲೆ ಅಲ್ಲೇ ಆಯ್ತು ಅಂತ ಇಟ್ಕೊಳ್ಳಿ ನೀವು ನಮ್ ಜೊತೆ ಬರ್ಬೇಕು ನೀವು ನಮ್ ಸುರ್ಪತಿ ಯಾವ್ದೇ ಪಾರ್ಟಿಯವರಾಗಿ ಇವತ್ ನಮಗಾಗ್ತತೆ ನಾಳೆ ಕಾಂಗ್ರೆಸ್ ಆಗ್ತೈತೆ ಅವ್ರೇನು ಪರ್ಮನೆಂಟ್ ಗಿರಾಕಿ ಅಂತ ತಿಳ್ಕೊಂಬಿಟ್ಟವ್ರೆ ಮೂರು ವರ್ಷ ಆದ್ಮೇಲೆ ನೀವು ಇರೋದೇ ಇಲ್ಲ ಎರಡ್ ಸಾವಿರದ ಯಾರು ಇಲ್ಲ ಇಲ್ಲೂ ರಿಪೀಟೇ ಆಗಿಲ್ಲ ಯಾರು ರಿಪೀಟೇ ಆಗಿಲ್ಲ ಮೂವತ್ತು ವರ್ಷದಲ್ಲಿ ನಾನೇ ನಾನೇ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಅಂದ್ರು ಈಗ ರಿಪೀಟ್ ಆಗುತ್ತೆ ಯಾರು ರಿಪೀಟ್ ಆಗ್ಲೇ ಇಲ್ಲ ಎಲ್ಲ ಒಂದ್ ವರ್ಷ ಎರಡು ವರ್ಷ ನಾಲ್ಕು ವರ್ಷ ಎಲ್ಲ ಹೊಟ್ಟೋದ್ರು ಈ ಎಂ ಯಾವಾಗೋ ಹೋಗ್ತಾರೋ ಗೊತ್ತಿಲ್ಲ ನಮ್ಗೆ ಹೊಸ ಸಿ ಸಿಎಂ ಯಾವಾಗ ನಾನು ಹೇಳೋದು ನೋಡಿ ಇದು ನೀವು ನಮ್ಮ ಮಾಧ್ಯಮದ ಸ್ನೇಹಿತರೆಲ್ಲರೂ ಎಲ್ಲೂ ಚರ್ಚೆನೇ ಆಗಿಲ್ಲ ಸರ್ಕಾರದಲ್ಲೂ ಚರ್ಚೆ ಆಗಿದೆ ಅನ್ನೋ ಗೊತ್ತಿಲ್ಲ ನಮ್ಮ ಮೀಟಿಂಗ್ ಅಲ್ಲೂ ಚರ್ಚೆ ಆಗಿಲ್ಲ ನಮ್ಮ ಮೀಟಿಂಗ್ ಆದ ತಕ್ಷಣ ಎಮ್ ಎಲ್ ಎಲ್ಲ ದುಡ್ಡು ಕೇಳ್ತಾ ಇದ್ದಾರೆ ಸ್ಯಾಲ್ರಿ ಜಾಸ್ತಿ ಮಾಡಿ ಟಿ ಎ ಜಾಸ್ತಿ ಮಾಡಿ ಅಂತೇಳಿ ಪತ್ರಿಕೆ ದೊಡ್ಡ ಹೆಡ್ ಲೈನ್ಸ್ ಅದು